ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾನು ಪರವಾಗಿಲ್ಲ, ಇವಾಗ ಇತ್ತೀಚೆಗೆ ಚೆನ್ನಾಗಿದ್ದೀನಿ. ಅಂದರೆ ಏಯ್ಟ್ ಮಂತ್ಸಲ್ಲಿ ನನಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇರಿಟೇಟಿಂಗ್ ಆಗಿಬಿಟ್ಟಿತ್ತು ಪ್ರೆಗ್ನೆನ್ಸಿ ನನಗೆ. ಸೊ ನನಗೆ ನಿಜವಾಗ್ಲೂ ವಿಡಿಯೋ ಮಾಡೋಕ್ಕಾಗ್ತಾನೇ ಇದ್ದಿದ್ದಿಲ್ಲ. ಸೊ ಅದಕ್ಕೆ ತುಂಬ ರೆಸ್ಟಲ್ಲೇ ಇದ್ದೆ. ಸೊ ಡಾಕ್ಟರ್ ಕೂಡ ರೆಸ್ಟಲ್ಲೇ ಇರು ಅಂತ ಹೇಳಿದರು. ಸೊ ಅದಕ್ಕೆ ನಾನು ಸ್ವಲ್ಪ ರೆಸ್ಟಲ್ಲೇ ಇದ್ದೆ. ನಾನು ಸೊ ಸಾರಿ, ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅರ್ಥ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಎಸ್, ಈಗ ನೈನ್ ಮಂತ್ಸು ಚೆನ್ನಾಗಿದೆ, ಅಷ್ಟೊಂದೇನು ಪೇನ್ ಏನೂ ಇಲ್ಲ. ಸ್ವಲ್ಪ ಟೈರ್ಡ್ನೆಸ್ ಇರುತ್ತೆ, ಬಟ್ ಹಾಗೆ ಆವಾಗವಾಗ ನೋವು ಬರುತ್ತೆ, ಬಟ್ ಕಂಟಿನ್ಯೂಸ್ ಏನು ಪೇನ್ ಇಲ್ಲ. ಎಂಟು ತಿಂಗಳಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಕಂಟಿನ್ಯೂಯಸ್ ಪೇನ್ ಇತ್ತು. ಕೂರೋಕ್ಕಾಗ್ತಿದ್ದಿಲ್ಲ, ಮಲ್ಕೊಳ್ಳೋಕ್ಕಾಗ್ತಿದ್ದಿಲ್ಲ, ನಿಂತ್ಕೊಳ್ಳೋಕ್ಕೂ ಆಗ್ತಾ ಇದ್ದಿದ್ದಿಲ್ಲ. ಸೊ ನಿಜವಾಗ್ಲೂ ತುಂಬಾ ಕಷ್ಟಪಟ್ಬಿಟ್ಟೆ ನಾನು ಎಂಟು ತಿಂಗಳಲ್ಲಿ. ಸೊ ನನಗೆ ಮಯೂ ಪ್ರೆಗ್ನೆಂಟ್ ಇದ್ದಲ್ಲಿ ಅಷ್ಟೊಂದು ನನಗೆ ನಿಜವಾಗ್ಲೂ ತ್ರಾಸಾಗಿದ್ದಿಲ್ಲ. ಈ ಪ್ರೆಗ್ನೆನ್ಸಿನಲ್ಲೇ ನನಗೆ ನಿಜವಾಗ್ಲೂ ಟೆ ಏಯ್ಟ್ ಮಂತ್ಸಲ್ಲಿ ಸಿಕ್ಕಾಪಟ್ಟೆ ತ್ರಾಸಾಗಿರೋದು. ಸೊ ಅದಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಇವಾಗ ನೈನ್ ಮಂತ್ಸ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ನೋಡಬೇಕು. ಇನ್ನೂ ನನಗೆ ಡೇಟು ಯಾವಾಗ ಕೊಟ್ಟಿದ್ದಾರೆ ಅಂತ ಅಂದರೆ, ಸೊ ನೆಕ್ಸ್ಟ್ ಹೇಳ್ತೀನಿ ನಾನು ಡೇಟ್ ಯಾವಾಗ ಕೊಟ್ಟಿದ್ದೀರಾ ಕೊಟ್ಟಿದ್ದಾರೆ ಡಾಕ್ಟ್ರ್ ಅಂತ. ಆ್ಯಂಡ್ ಎಸ್, ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ನಿನ್ನೆ ಶಿವರಾತ್ರಿ ಎಲ್ಲ ಆಯಿತು. ನಿನ್ನೆ ಸ್ವಲ್ಪ ಅಲ್ಲಿ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ನನ್ನ ಮಗಂದು ವಿಡಿಯೋಸ್ ತಗೊಂಡಿದ್ದೀನಿ. ಅವನು ಏನೇನೆಲ್ಲ ನಾಟಕ ಮಾಡ್ತಾನೆ ಅಂತಂದೇಳಿ ನಿಮ್ಮ ಮುಂದೆ ತೋರಿಸ್ಬೇಕು ಅಂತ. ಅವನಿಗೆ ಆ್ಯಕ್ಚುಲಿ ಅವನಿಗೆ ಕ್ಯಾಮ್ರಾ ಫ್ರಂಟ್ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟ, ಬ್ಯಾಕ್ ಕ್ಯಾಮ್ರಾದಲ್ಲಿ ಬರೋಕ್ಕೆ ಅವನಿಗೆ ಅವ್ನು ಕಾಣಿಸ್ಕೊಳಲ್ಲ. ಸೊ ಅದಕ್ಕೆ ಅವನು ಬ್ಯಾಕ್ ಕ್ಯಾಮ್ರಾದಲ್ಲಿ ಬೇಗ ಡಿಸ್ಟರ್ಬ್ ಮಾಡ್ಕೊಂಡ್ಬಿಡ್ತಾನೆ. ಬ್ಯಾಕ್ ಕ್ಯಾಮ್ರಾ ಹಿಡ್ಕೊಂಬಿಟ್ರೆ ಮತ್ತೆ ಬಂದು ಹಿಂಗೆ ಈ ಕಡೆ ತಿರುಗಿ ನೋಡ್ತಾನೆ. ಸೊ ಅದಕ್ಕೆ ನನಗೆ ಬ್ಯಾಕ್ ಕ್ಯಾಮ್ರಾದಿಂದ ತಕ್ಕೊಳಕ್ಕಾಗಲ್ಲ ಅವ್ನ ಕ್ಲಿಪ್ಪಿಂಗ್ಸ್ ಎಲ್ಲ. ಸೊ ನಾನು ಫ್ರಂಟ್ ಕ್ಯಾಮ್ರಾದಲ್ಲೇ ತಕ್ಕೊತೀನಿ ಜಾಸ್ತಿ. ಆ್ಯಂಡ್ ಎಸ್, ನಿನ್ನೆ ಶಿವರಾತ್ರಿಗೆ ಅಮ್ಮನ ಮನೇಲಿ ಇದ್ನಲ್ಲ, ಸೊ ಅಲ್ಲೇ ಮುಗೀತು. ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೇಲಿ ಅಲ್ಲಿಗೆ ಹೋಗಿದ್ದೆ. ನಿನ್ನೆ ಎಷ್ಟು ನೈಟ್ ನೈಟ್ ನೈನ್ ತರ್ಟಿನ ನೈನ್ ಓ ಕ್ಲಾಕಿಗೆ ಬಂದ್ವಿ. ಮತ್ತು ಅಲ್ಲೇ ಎಲ್ಲ ತಿಂಡಿ ತಿಂದ್ಕೊಂಡು ಮಂಡಕ್ಕಿ ಮತ್ತು ಅವಲಕ್ಕಿ ಮಂಡಕ್ಕಿ ಏನೋ ಮಾಡಿದರು ಅಮ್ಮ, ಅದನ್ನು ತಿಂದ್ಕೊಂಡು ಬಜ್ಜಿ ಎಲ್ಲ ತಿಂದ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಎಲ್ಲೂ ಹೋಗಲಿಲ್ಲ. ನಮ್ಮ ಪಪ್ಪ ಮಮ್ಮಿ ಮಯು ನಮ್ಮ ತಮ್ಮ ಎಲ್ಲ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರು. ನನಗೆ ಹೋಗೋಕ್ಕಾಗ್ತಿದ್ದಿಲ್ಲ. ನಿನ್ನೆ ಯಾಕೋ ಸಿಕ್ಕಾಪಟ್ಟೆ ಕಾಲು ನೋವು ಬಂದುಬಿಟ್ಟಿತ್ತು ನನಗೆ, ಪಾದ ನೋವು, ಹಿಂಬಡಿ ಇರುತ್ತಲ್ಲ ಅದು ಊರಕ್ಕಾಗ್ತಿದ್ದಿಲ್ಲ, ಅಷ್ಟು ಪೇನ್ ಬಂದುಬಿಟ್ಟಿತ್ತು. ಅದಕ್ಕೆ ಕರೆದ್ರು ನನಗೂ ದೇವಸ್ಥಾನಕ್ಕೆ, ನಾನು ಹೋಗಲಿಲ್ಲ.
ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಸಿದೆ. ಸೊ ಇವಾಗ ಪ್ರೆಗ್ನೆಂಟ್ ಟೈಮಲ್ಲಿ ನಾನೇನು ಮಾಡೋಂಗಿಲ್ಲ ಅಂತ ಹೇಳಿ, ಸೊ ನಮ್ಮ ಮನೆ ಹೆಲ್ಪ್ ಆಂಟಿ ಹೆಲ್ಪರ್ ಆಂಟಿ ಇದ್ದಾರಲ್ಲ, ಅವ್ರ ಹತ್ರನೇ ಕೆಲಸ ಮಾಡಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಸಿ ಸಾಮಾನೆಲ್ಲ ತೊಳೆಸಿ. Because ನಾನು ಈಗ ದುಗ್ಗನ ಹಬ್ಬ ಬೇರೆ ಬಂತು, ಮತ್ತು ನನ್ನ delivery ಟೈಮು ಆವಾಗಲೇ. ಸೊ ಅದಕ್ಕೆ ಸ್ವಲ್ಪ ಏನೋ ಡಸ್ಟು ಧೂಳು ಇದ್ರಂದರೆ ಸೊ ಮಗುಗೂ ಡಸ್ಟ್ ಅಲರ್ಜಿ ಆಗುತ್ತೆ ಮತ್ತು ನಮಗೂ ಡಸ್ಟ್ ಅಲರ್ಜಿ ಆಗುತ್ತೆ ಅಂತ ಹೇಳಿ ಸೊ ಎಲ್ಲ ಕ್ಲೀನ್ ಮಾಡಿಸಿದ್ವಿ. ಆಫ್ಟರ್ ಡೆಲಿವರಿನೂ ಮಾಡಿಸ್ಬೇಕು, ಬಟ್ ಇವಾಗಲೂ ಕ್ಲೀನ್ ಮಾಡಿಸಿದೆ ಇರಲಿ ಅಂತ ಹೇಳಿ. ನನಗೆ ನಾನಿರೋ ಜಾಗದಲ್ಲಿ ಕ್ಲೀನ್ ಕ್ಲೀನ್ನೆಸ್ ಇರಬೇಕು, ಹಂಗಾದ್ರೆ ನನಗೆ ಏನೋ ಒಂಥರ ಸಮಾಧಾನ ಇರುತ್ತೆ. ಸೊ ಹಾಂ ಕ್ಲೀನೆಲ್ಲ ಆಯಿತು. ಲಾಸ್ಟ್ ವೀಕೆ ನಾನೆಲ್ಲ ಕ್ಲೀನ್ ಮಾಡಿಸಿದೆ. ಆಂಟಿನೇ ಎಲ್ಲ ಮಾಡಿದರು, ನಾನೇನು ಮಾಡಲಿಲ್ಲ. ಸ್ವಲ್ಪ ಅಷ್ಟೇ, ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದಷ್ಟೇ. ನಾನು ಸ್ವಲ್ಪ ಅವ್ರಿಗೆ ಗೊತ್ತಿಲ್ಲದ್ದು ಹೇಳ್ತಾ ಇದ್ದೆ, ಸಾಮಾನೆಲ್ಲ ತಕ್ಕೊಡ್ತಾಯಿದ್ದೆ ಅಷ್ಟು. ಮತ್ತು ಇವತ್ತು ನಮ್ಮ ಮನೆಗೆ ಯಾರ್ಯಾರೆಲ್ಲ ಬರ್ತಾ ಇದ್ದಾರೆ ಅಂತಂದೇಳಿ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲಪ್ಪ, ಅಲ್ಲಿಂದ ಫೋನ್ ಬಂದಿತ್ತು, ಸೇರಿದ್ದಾರೆ ಅಂತಂದು ಅಂತಂದು.
ಹಾಯ್ ಮಾಡು,
ನಿಂಗೆಲ್ಲ ಗೊತ್ತೇ ಆಗಲ್ಲ. ನೀ ನೀನು ಹಂಗನ್ನಾಕತ್ತೀಯ, ಅಂಕಲ್ ನೋಡಿದ್ರೆ ಅಲ್ಲದಾರ, ನಾವು ನೋಡಿದ್ರೆ ಇಲ್ಲದೇವಿ.
ಹಾಂ ಮಾಡು, ಹಾಯ್ ಅನ್ನ ಮಾಡೆ, ಹಾಯ್ ಮಾಡೆ. ಉಯ್ ಉಯ್
ಏ ಇಲ್ಲ ಅಣ್ಣ, ಹಂಗೆ ನಾನು ತಿಳಿಸಲ್ಲ ಎಲ್ಲರಿಗೂ ಬರ್ರಣ ಅಂತ ಹತ್ರ ಅಂತಂದು. ತಡಿ ಅಂಕಲ್ ಕೇಳ್ತಾನೆ ಬಂದಾರಿಲ್ಲ ಅಂತ. ಇಲ್ಲ, ಅವ್ರು ಬರೋದೇ ಎಂಟು ಒಂಬತ್ತು ಗಂಟೆಗೆ ಬೆಂಗಳೂರು ಹೋಗಿ ರಿಟರ್ನ್ ಆಗೋದು. ಹಾಂ, ಕೇಳ್ತೀನಿ ತಡಿ, ಕೇಳ್ತೀನಿ, ಇದ್ರೆ ಹೋಗೋಣ ಅಂತ.
ತಾತ ಹೆಂಗೆ ಧ್ಯಾನ ಮಾಡೋ ತೋರ್ಸು, ತಾತ ಧ್ಯಾನ ಮಾಡೋ ತೋರ್ಸು. ಮಾರ್ನಿಂಗ್ ಆ್ಯಕ್ಚುಲಿ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ನನಗೆ ಅವತ್ತು ಜಾಸ್ತಿ ಕ್ಲಿಪ್ಪಿಂಗ್ಸ್ನ ತಗೊಳಕ್ಕಾಗಲಿಲ್ಲ. ಸೊ ಅದಕ್ಕೆ ನಾನು ಇವತ್ತು ಮಂಗಳವಾರ, ಸೊ ಇವತ್ತು ನಾನು ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಗೆ ಏನೋ ಎದ್ದೆ, ಸೆವೆನ್ ಫೋರ್ಟಿ ಫೈವ್ ಏನೋ ಆಗಿತ್ತು. ಎದ್ದು ನಾನು ಸ್ನಾನ ಮಾಡಿಕೊಂಡು ಈಗ ಪೂಜೆ ಎಲ್ಲ ಆಯಿತು. ಈಗ ಏನು ನೆಕ್ಸ್ಟ್ ಅಂದರೆ ಟಿಫನ್ ಮಾಡ್ಕೋಬೇಕು. ಟಿಫನ್ನು ಆ್ಯಕ್ಚುಲಿ ನಾನು ಜಾಸ್ತಿ ಡೈಲಿ ಏನು ಮಾಡ್ಕೊಳ್ಳಲ್ಲ. ಇವತ್ತು ನನಗೆ ಚಿತ್ರಾನ್ನ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಚಿತ್ರಾನ್ನ ಅಂದರೆ ನನಗೆ ತುಂಬಾ ಇಷ್ಟ ಆ್ಯಕ್ಚುಲಿ. ನಿಮಗೆ ಯಾರಿಗೆಲ್ಲ ಇಷ್ಟ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ನಿಜವಾಗ್ಲೂ ಚಿತ್ರಾನ್ನ ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಚಿತ್ರಾನ್ನ ತಿನ್ನಬೇಕು ಅನ್ನಿಸ್ತು. ಸೊ ಅದಕ್ಕೆ ನಮ್ಮ ಮನೆಯವರು ಹೊರಗಡೆ ತರ್ತೀನಿ ಬಿಡು, ಏನು ಮಾಡ್ಕೋಬೇಡ ಅಂತ ಹೇಳಿ, ಮನೆಯಲ್ಲೇ ಮಾಡ್ಕೋತೀನಿ, ಚಿತ್ರಾನ್ನ ತಿನ್ಬೇಕು ಅನ್ನಿಸ್ತೈತೆ ಅಂದೆ. ಸೊ ಅದನ್ನೇ ತರ್ತೀನಿ ಅಂದರು. ಬೇಡ ನಾನೇ ಮಾಡ್ಕೋತೀನಿ, ಅದು ಹೊರಗಡೆ ಎಲ್ಲ ನನಗೆ ಜಾಸ್ತಿ ತಿನ್ನೋ ಆಗ ತಿನ್ನೋದು ಆಗಲ್ಲ ನನಗೆ. ಈ ಟಿಫನ್ ಕೂ ಟಿಫನ್ನು ಮತ್ತು ಏನಾದ್ರೂ ಹೊರಗಡೆ ಜಾಸ್ತಿ ನನಗೆ ತಿನ್ನೋಕೆ ಇಷ್ಟ ಇಲ್ಲ. ನನಗೆ ಏನಾದರೂ ಮನೆ ಅಡುಗೆನೇ ತುಂಬಾ ಇಷ್ಟ. ಹೊರಗಡೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ತಿಂತೀನಿ ಅಷ್ಟೇ. ಊಟ ಎಲ್ಲ ಟಿಫನ್ನು ಅದೆಲ್ಲ ನನಗೆ ತಿನ್ನೋಕೆ ಇಷ್ಟನೇ ಆಗಲ್ಲ. ಮನೇಲಿ ಏನೇ ಆದ್ರೂ ನಾನು ಇಷ್ಟಪಟ್ಟು ತಿಂತೀನಿ. ಸೊ ಅದಕ್ಕೆ ನಾನು ಇವಾಗ ಚಿತ್ರಾನ್ನನ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಏನಿಲ್ಲ, ಇವಾಗ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಮಾಡ್ತೀನಿ. ಇವಾಗ ಜಸ್ಟ್ ಎಲ್ಲ ಪೂಜೆ ಮಾಡ್ಕೊಂಡಲ್ಲ, ಇವತ್ತು ಮಂಗಳವಾರ ಬೇರೆ ಅಲ್ವಾ, ಸೊ ಎಲ್ಲ ಮುಗೀತು ಪೂಜೆ ಎಲ್ಲ. ಸೊ ಈಗ ನಾ ಟೈಮ್ ಬಂದು ನೈನ್ ಟ್ವೆಂಟಿ ಆಗಿದೆ. ಇನ್ನೊಂದು ಫೈವ್ ಮಿನಿಟ್ಸ್ ರೆಸ್ಟ್ ತೊಗೊಂಡು ನಾನು ಟಿಫನ್ ರೆಡಿ ಮಾಡ್ಕೋತೀನಿ. ಆ್ಯಕ್ಚುಲಿ ನಾನಿನ್ನೂ ಡ್ರೈ ಫ್ರೂಟ್ಸು ಉಂಡೆನೇ ತಿಂದಿಲ್ಲ, ಇವಾಗ ಜ ಇವಾಗ ತಿಂತೀನಿ. ಟೈಮ್ ಆಗಿದೆ ಆಲ್ರೆಡಿ. ಸ್ವಲ್ಪ ನೀರು ಕುಡಿದು, ಆ್ಯಕ್ಚುಲಿ ನನ್ನ ಕಣ್ಣು ಉರಿತಾ ಇದೆ, ಅಲ್ಲಿ ಧೂಪ ಹಚ್ಚಿದ್ದೀನಲ್ಲ, ಸೊ ಅದಕ್ಕೆ ನನ್ನ ಕಣ್ಣು ಈ ಥರ ಆಗ್ತಾಯಿದೆ. ಏನೋ ಅಂದ್ಕೊಳಕ್ಕೆ ಹೋಗಬೇಡಿ, ಕಣ್ಣು ಉರಿತಾ ಇದೆ, ಅದು ಹೊಗೆ ಬರ್ತಾ ಇದೆ ಅಲ್ಲ, ಸೊ ಅದಕ್ಕೆ ದೇವ್ರ ಮನೆಯಿಂದ ಹೊಗೆ ಬರ್ತಾ ಇದೆ. ಅದು ಅದರಲ್ಲೂ ಫ್ಯಾನ್ ಬೇರೆ ಹಾಕಿದ್ದೀನ, ಸು ತುಂಬಾ ಸೆಕೆ, ಸೆಕೆ ಅಂದರೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಅದರಲ್ಲೂ ಪ್ರೆಗ್ನೆನ್ಸಿ ಇರೋರಿಗೆ ಮಾತ್ರ ಯಪ್ಪ ಇಲ್ಲಿಗೆ ಬಂದಿರುತ್ತೆ ಬಿಸಿಲು, ಆದಂಗೆ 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 ಅಷ್ಟೊಂದು ಸೆಕೆ ಅನಿಸ್ತಿರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಫ್ಯಾನ್ ಬೇರೆ ಇದೆ ಅಲ್ಲ, ಫ್ಯಾನ್ ಇದ್ದರೆ ಬದುಕಿದಂಗೆ, ಇಲ್ಲ ಅಂದರೆ ಬದುಕಿದ್ದು ಸತ್ತಂಗೆ ಅಂತಾರಲ್ಲ ಆ ಥರ. ನಿಜವಾಗ್ಲೂ ಫ್ಯಾನು ಕರೆಂಟ್ ಏನಾದರೂ ಇಲ್ಲ ಅಂದರೆ ಮುಗೀತು ಕತೆ ನಮ್ಮದು, ಆ ಥರ ಅನಿಸುತ್ತೆ ನಮಗೆ. ಸೊ ಅದಕ್ಕೆ ಯಾವಾಗಲೂ ಎನಿ ಟೈಮ್ ಒಂದು ಫ್ಯಾನ್ ಹಾಕ್ಕೊಂಡೇ ಇರ್ತೀನಿ. ಸಿಕ್ಕಾಪಟ್ಟೆ ಸೆಕೆ ಆಗುತ್ತೆ ಈಗಂತೂ, ಇತ್ತೀಚೆಗಂತೂ ಸುಮ್ ಸಿಕ್ಕಾಪಟ್ಟೆ ಸೆಕೆ ಆಗ್ತಿದೆ, ಸಖತ್ತು ಬಿಸಿಲಿದೆ ಇಲ್ಲಂತೂ, ಸುಕ್ ತುಂಬ ಅಂದರೆ ತುಂಬಾ ಬಿಸಿಲಿದೆ. ಅದಕ್ಕೆ ಫ್ಯಾನ್ ಗಾಳಿಗೆ ಧೂಪ ಹೊಗೆ ಎಲ್ಲ ಬರ್ತಾಯಿದೆ ಕಣ್ಣಿಗೆ, ಸೊ ಅದಕ್ಕೆ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ. ಎಸ್ ಬನ್ನಿ ಗಾಯ್ಸ್, ನೋಡೋಣ ಇವತ್ತಿನ ಡೈಲಿ ವ್ಲಾಗ್ ನಂದು ಹೇಗಿರುತ್ತೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಸಾರಿ, ನನಗೆ ನಿಜವಾಗ್ಲೂ ನನಗೆ ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಯಾವಾಗಾದ್ರೂ ಯಾವಾಗಾದರೂ ಈಗ ನೋಡಿ, ನಾನು ಎರಡನೇ ದಿನದ್ದು ನಾನು ವಿಡಿಯೋಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ನನಗೆ ಒನ್ ಫುಲ್ ಡೇ ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ನನಗೆ ಇತ್ತೀಚೆಗೆ ತುಂಬಾ ನನ್ನ ನನ್ನ ಸೆಲ್ಫ್ ಕೇರ್ ಮಾಡ್ಕೋಬೇಕು ಅನ್ನೋದು ತುಂಬಾ ಇದೆ. ಸೊ ಅದಕ್ಕೆ ನನಗೆ ಅಷ್ಟು ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಕ್ಚುಲಿ ನಾನು ಮನೇಲೂ ಅಷ್ಟೊಂದು ಕೆಲಸ ಏನೂ ಮಾಡ್ಕೊಳ್ಳಲ್ಲ, ಎಲ್ಲ ಅಮ್ಮನೇ ಕಳಿಸ್ತಾರೆ. ನಾನು ಒಬ್ಬಳೇ ಇರ್ತೀನಿ. ಒಬ್ಬಳೇ ಇರೋದ್ರಿಂದ ನನಗೆ ಅಡುಗೆ ಎಲ್ಲ ಮಮ್ಮಿನೇ ಕಳಿಸ್ತಾರೆ. ಅಲ್ಲಿ ಏನೇ ಮಾಡಿದ್ರೂ ಕಳಿಸ್ತಾರೆ, ಇಲ್ಲಾಂದರೆ ನಮ್ಮ ಮನೆಯವರು ಹೊರಗಡೆಯಿಂದ ತೊಗೊಂಬರ್ತಾರೆ. ಅದು ನನಗೆ ಇಷ್ಟ ಆದರೆ ಅಷ್ಟೇ ನಾನು ತಿಂತೀನಿ, ಇಲ್ಲಾಂದರೆ ಅದನ್ನು ತಿನ್ನೋದಿಲ್ಲ. ಸೊ ಈ ಥರ ನಡೀತಾ ಇದೆ. ಸೊ ನನ್ನ delivery ಡೇಟು ಯಾವಾಗ ಕೊಟ್ಟಿದ್ದಾರೆ ಅಂತಂದೇಳಿ ನಾನು ಹೇಳ್ತೀನಿ. ಎಸ್, ನಾನು ಇವಾಗ ತಾನೇ ಟಿಫನ್ ತಿಂದೆ. ನಂಗೆ ಅದು ಕ್ಲಿಪ್ಪಿಂಗ್ ವಿಡಿಯೋ ತೆಗಿಯೋಕ್ಕಾಗಿಲ್ಲ, ಯಾಕೆ ಅಂದರೆ ನನ್ನ ಮಗ ಬಂದುಬಿಟ್ಟ, ನಮ್ಮ ಅಪ್ಪ ಕರ್ಕೊಂಬಂದುಬಿಟ್ರು. ಸೊ ಅವನನ್ನು ಮುದ್ದು ಮಾಡೋ ಅಷ್ಟರಲ್ಲಿ ನನಗೆ ಮರೆತೇ ಹೋಗ್ಬಿಡ್ತು, ವಿಡಿಯೋಸ್ ತೆಗಿಯೋಕ್ಕಾಗಲಿಲ್ಲ. ಸೊ ಅದಕ್ಕೆ ಮತ್ತು ನಮ್ಮ ಮಮ್ಮಿನೂ ಕೂಡ ಉಪ್ಪಿಟ್ಟನ್ನ ಕಳಿಸಿದ್ದಾರೆ ನಮ್ಮ ಅಪ್ಪ ಕೈಲಿ. ಸೊ ಇವಾಗ ಅದನ್ನು ತಿಂತಾ ಇದ್ದೀನಿ. ಸೊ ನೋಡಿ ಉಪ್ಪಿಟ್ಟು.
ಉಪ್ಪಿಟ್ಟು ನನಗೆ ಉದುರಿರೋದು ಉಪ್ಪಿಟ್ಟು ಇಷ್ಟ ಆಗಲ್ಲ. ನಾ ಸ್ವಲ್ಪ ತೆಳ್ಳಗೆ ಮೆತ್ತಗಿದ್ರಂದರೆ ನಾನು ತುಂಬಾ ಇಷ್ಟಪಟ್ಟು ತಿಂತೀನಿ. ಸೊ ಅದಕ್ಕೋಸ್ಕರ ಅವ್ರು ಹಾಗೆ ಮಾಡಿ ಕಳಿಸಿದ್ದಾರೆ. ಸೊ ಬನ್ನಿ ಟೇಸ್ಟ್ ಮಾಡೋಣ. ನೋಡಿ ಗಾಯ್ಸ್, ಎಲ್ಲರೂ ಹಾಯ್ ಮಾಡು. ಏನು ತಿಂತಾ ಇದ್ಯಾ? ಏನು ತಿಂತಿರೋದು? ಆ ಏನದು? ತಾತ. ಬರೀ ಎಲ್ಲದಕ್ಕೂ ತಾತ ತಾತ ತಾತ. ಹಾ ಆ ಹೋಗ್ ಬಾಚ್ಕೋಗ್, ಬಾಚ್ಕೋಗ್, ಹೋಗ್ ಬೇಗ ಹೋಗು, ತಲೆ ಬಚ್ಕೋಗ್ ಬೇಗ. ಹ್ಞೂ ತಲೆ ಬಚ್ಕೋಗ್. ಎಲ್ಲಿ ಕನ್ನಡ ನೋಡ್ಕೊಳಣ ಬಾ, ಕನ್ನಡಿಯಲ್ಲಿ ನೋಡ್ಕೊಳಣ. ಹಾಂ ನೋಡ್ಕೊಳಣ ನಡಿ, ಕನ್ನಡಿಯಲ್ಲಿ ನೋಡ್ಕೊಳಣ ನಡಿ ನಡಿ. ಹ್ಞೂ ನಡಿ ನಡಿ, ಕನ್ನಡಿಯಲ್ಲಿ ನೋಡು ನೋಡು, ಕನ್ನಡಿಯಲ್ಲಿ ನೋಡು ನೋಡು ಹೆಂಗ್ ತಲೆ ಬಚ್ಕೊಳೋದು ತೋರ್ಸು. ಬಚ್ಕೊ ಅಲ್ಲಿ ಕನ್ನಡಿ ನೋಡ್ಕೊಂಡು ಬಚ್ಕೊ. ಏನು ಎಷ್ಟು ಕಟ್ಟಿಂಗ್ ಬಂದೈತೆ ನೋಡಿ ನಿನಗೆ, ಎಷ್ಟು ಕೂದಲು ಬಂದೈತೆ. ನೀನು ಕಟ್ಟಿಂಗ್ ಮಾಡಿಸ್ಕೊಳಲ್ವಾ? ಹಾಂ ಮಯ್ಯೋ, ಕಟ್ಟಿಂಗ್ ಮಾಡಿಸ್ಕೋತೀರಾ ಇವತ್ತು? ಹಾಂ ಕಟ್ಟಿಂಗ್ ಮಾಡಿಸ್ಕೋತೀರಾ? ಹಿಂಗೆ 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 ಕಟ್ಟಿಂಗ್ ಮಾಡಿಸ್ಕೋತೀರಾ? ಮಾಡಿಸ್ಕೋತೀರಾ ಇವತ್ತು? ಹಾಂ ಮತ್ತು ಮೊನ್ನೆ ಯಾಕೆ ಮಾಡಿಸ್ಕೊಡ್ಲಿಲ್ವಾ? ಅವ್ರಿಗೆ ಕಚ್ಚು ಬಂದೆ ಅಂತೆ ನೀನು ಕಟ್ಟಿಂಗ್ ಮಾಡೋರಿಗೆ ಕಚ್ಚಿದ್ಯಾ ಅವ್ರಿಗೆ? ಹಾಂ ಯಾಕೆ ಕಚ್ಚಿದ್ದೆ? ಹಂಗೆಲ್ಲ ಕಚ್ಚಬಾರ್ದು ತಾನೇ. ನೀನು ಬ್ಯಾಡ್ ಬಾಯ್ ಆಗಿದೆಯಾ? ಬ್ಯಾಡ್ ಬಾಯ್ ಆಗಿದೆಯಾ ನೀನು? ಹ್ಞೂ ತಲೆ ಬಚ್ಕೊ ಅಲ್ಲಿ, ನೀಟಾಗಿ ತಲೆ ಬಚ್ಕೊ ನೋಡಲ್ಲಿ. ತಲೆ ಎಲ್ಲ ನೀಟಾಗಿ ಆಗಿಲ್ಲ ನೋಡು, ತಲೆ ಎಲ್ಲ ಕೆಟ್ಟೋಗ್ಬಿಟ್ಟೈತೆ ನೋಡೋದಾ. ಹೌದಾ? ಬಚ್ಕೊ ಬಚ್ಕೊ, ನೀಟಾಗಿ ಬಚ್ಕೊ. ಅಲ್ಲಿ ನೋಡ್ಕೊಂಡು ಬಚ್ಕೊ, ಅಲ್ಲಿ ನೋಡ್ಕೊಂಡು ಬಚ್ಕೊ, ಬಚ್ಕೊ ನೀಟಾಗಿ, ನೀಟಾಗಿ ಬಚ್ಕೊ. ವಾ, ಯಾರದು? ಪಾಪು. ನಾನು ಅನ್ ನಾನು ನಾನು ಎಲ್ಲೋಗಿದ್ದಾರೆ ತಾತ? ತಾತ ಎಲ್ಲೋಗಿದ್ದಾರೆ? ಏನಕ್ಕೆ ಮಾಡ್ತಿ ಬಿಡಮ್ಮ ನೀನು?
ಇದು ಅನ್ನೆಷ್ಟೊತ್ತ ಫೋನ್ ಮಾಡಂತಾರೆ.
ಮಯ್ಯೋ, ಆ ತಾತ ಧ್ಯಾನ ಹೆಂಗ್ ಮಾಡ್ತಾರೆ ತೋರ್ಸು.
ಮೊದ್ಲು ಮೈ ಹಿಂಗ್ ಡ್ಯಾನ್ಸ್ ಮಾಡ್ತಾನ ತೋರ್ಸಿ ಹಿಂಗ.
ಈ ಕಡೆ ನೋಡು, ಈ ಕಡೆ ತಿರ್ಗೋ.
ಹಿಂಗ್ ಕೂತ.
ಉದ್ದಲ್ಲೇ ತೆಗಿಬೇಕು ನೀನು. ಮಾಡ್ದೆ.
ಧ್ಯಾನ ಹೆಂಗ್ ಮಾಡುತ್ತ ತಾತ? ನೋಡ್ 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 ನೋಡ್.
ಬಂದ್ ಮಾಡ್ಬಾರ್ದು ಮಾಡ್ಬಾರ್ದು,
ಇಷ್ಟು ಮಯು ಕಚ್ಚಬಾರ್ದು ಮಯು.
ಕಚ್ಬಾರ್ದು. ಧ್ಯಾನ ಮಾಡಿ ತಾತ ಮಾಡ್ತಾನ. ಇಲ್ಲಪ್ಪ ನೀನು ಹೊಡಿತಿ. ಅಮ್ಮ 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 ಅಮ್ಮ.
ಏಯ್
ಈ ಅಲ್ಲ ಉಜ್ಜು ಬಂದ ನೋಡು. ಉಜ್ಜು ಅಮ್ಮ ತಪಾತಿ ಅಮ್ಮ ಅಮ್ಮ ತಪಾತಿ. ಹ್ಮ್ ತೋರ್ಸಿಯಾ?
ಓಕೆ ಓಕೆ.
ಏ ಅವ್ನ್ ಡ್ಯಾನ್ಸ್ ಒಳ್ಳೆ ಇದು ಬಚ್ಚಿಡ್ತಾರ ಬಚ್ಚಿಡ ಹತ್ರ ನೋಡಕತ್ತಾನ. ಏ ಉಜ್ಜು ಫೋನ್ ಮಾಡಮ್ ಬಾಯ್.
ಅಪ್ಪ, ಇದು ಯಾರು ಕೊಡ್ಸಿದ್ದು? ಇದು ಯಾರು ಕೊಡ್ಸಿದ್ದು? ಈ ಅಡ್ವರ್ಟೈಸ್ ಬಂತು. ಅವ್ನಿಗೆ ಅಡ್ವರ್ಟೈಸ್ ಅಂದ್ರೆ ತುಂಬ ಇಷ್ಟ ಅಲ್ಲ
ಹ್ಮ್
ಅಪ್ಪ? ನಿಂಗೆ ಅಡ್ವರ್ಟೈಸ್ ಅಂದ್ರೆ ಇಷ್ಟ ಅಲ್ಲ? ಆ ಮಯ್ಯೋ, ಇದು ಯಾರು ಕೊಡ್ಸಿದ್ದು ಕಂದ? ಮಯ್ಯೋ, ಏಯ್, ಇದು ಯಾರು ಕೊಡ್ಸಿದ್ದು? ಆ ತಾತ. ಇದು ಈ ಡ್ರೆಸ್ ಯಾರು ಕೊಡ್ಸಿದ್ದು? ಓಯ್, ಈ ಡ್ರೆಸ್ ಯಾರು ಕೊಡ್ಸಿದ್ದು?
ಹಲೋ
ಮಾಮ ಬಂದನ ನೋಡು. ಆ
ಮಾಮ ಬಂದ ಬಂದ ಒಲಿ ಒಲಿ ಕ್ಲೀನ್ ಮಾಡ್ತಾರಲ್ಲ ಇಷ್ಟು ಆ ಫ್ಯಾನ್ ನಿನಗೆ ಇದಾಗತ್ತೆ. ಮಾಮನ್ನು ಮಾಮ ಏನೋ ಕಸ್ಕಂತ ತಡಿ ಬೈತಾನ. ಐ ತೆಗಿ ಬಿಡ ತೆಗಿ. ಕಸ್ಕಂಡ ಬೈಯೋದ್ ನೋಡೋಣ. ಚೆನ್ನಾಗಿ ಬೈತಾನೆ ಐಶ, ಚೆನ್ನಾಗಿಲ್ಲ ಬಿಡ ತಗೋ ಹೋಗ್ಲಿ. ಬೈಯೋದ್ ನೋಡೋಣ ಅಂತ.
ಬೀಳ್ತೀಯ? ಯಾರು ತಂದಿರೋದಿದು? ಬಡ್ಸ್ಕೊಂಡ ಬಡ್ಸ್ಕೊಂಡ.
ಏ ಹೊಸ ಇದು ಕೊಡಿಯನ ಒಡೆಯನ ಹೋದೆ. ಉಜ್ಜು ಹೆಂಗಂತನ್ ಗೊತ್ತೇಶು? ಚಪಾತಿ ಅಮ್ಮ ಅಮ್ಮ ಚಪಾತಿ ಬಂದ್ ನೋಡಲ್ಲ ಉಜ್ಜು. ಉಜ್ಜು ಬಂದ್ ನೋಡ. ಏಯ್ ಉಜ್ಜು ಉಜ್ಜು ಬಂದ್ ನೋಡ. ಅನ್ನ ಮ್ಯಾಶ್ ಆತು. ಯಾಕನ್ನಂತಾರ?
ಗೊತ್ತಾಗ್ಬೇಕಲ್ಲ ಅವನಿಗೆ ಅಡ್ವರ್ಟೈಸ್ ಇರಬೇಕು ಅಂತ. ಅವನಿಗೆ ಆಬು ಅಂತ ಕೊಡ್ಸಮ್ಮ.
ಹ್ಮ್ ಬಾ ಮುಂದಕ್ಕೆ, ನಿದ್ದೆ ಫುಲ್. ಕುತ್ತ ಕುತ್ತ ಅಜ್ಜಿ ತಕ ಕುತ್ಕ ಮಕ್ಕಂತ.
ಅಲ್ಲ ಮತ್ತೆ ಮಕ್ಕಂದ್ರೆ ನೋಡ್ತಾ ಇತ್ಲ ಸೈಡೆಲ್ಲ ನೋಡ್ತಾನೆ, ನೀರು ಕುಡಿಯಲ್ಲ. ತ ಮಮ್ಮಿ ಕೊಡು ಇದನ್ನ. ತ ಮಮ್ಮಿ ಕೊಡು, ಮಮ್ಮಿ ಕೊಡು ಇದನ್ನ ಮಮ್ಮಿ.
ಬ್ಯಾಡ ಕೊಡಮ್ಮ ಸುಮ್ಮನೆ.
ಬಿಚ್ಚ ಚಡ್ಡಿನ ಬಲ್ ಚಡ್ಡಿ ಬಿಚ್ತಾನೆ. ಬಿಚ್, ಅದೊಂದು ಬಿಚ್. ಎತ್ತ ಎತ್ತ. ಸರಿ, ಹಿಂದಕ್ಕೆ ಗಡತ್ತಾಗ ಆತು.
ಅಲ್ಲೋಡಲ್ಲಿ, ಚಂದಿರ ನೀನೇ ನನ್ನ ಸೂರ್ಯನು ನೀನೇ.
ಅದ ಬರೋದಲ್ಲ ಈಗ. ಯಾಕೆ ಅದನ್ನ ಡಿಸ್ಟರ್ಬ್ ಮಾಡ್ಕೊಳಕತ್ತೀಯ?
ಎಸ್, ಫೈನಲಿ ನಮ್ಮ ಮಯೂದು ಹೇರ್ ಕಟ್ ಆಯಿತು. ಫಸ್ಟ್ ಟೈಮ್ ಹೇರ್ ಕಟ್ ಮಾಡಿಸಿದ್ದು ಅವನಿಗೆ. ಅಂದರೆ ಫುಲ್ಲು ಬೋಡ ಮಾಡಿಸಿದ ಮೇಲೆ ಫುಲ್ ಕೂದಲು ತೆಗ್ಸಿದ್ನಲ್ಲ, ಈಗ ನೆಕ್ಸ್ಟ್ ಹೇರ್ ಸ್ಟೈಲ್ ಮಾಡಿಸಿರೋದಿದೆ ಫಸ್ಟು. ಮೊನ್ನೆ ಒಂದು ಲಾಸ್ಟ್ ವೀಕ್ ಅವ್ರ ಪಪ್ಪ ಜೊತೆ ಹೋದಾಗೆ ತುಂಬಾ ಹಠ ಮಾಡಿಕೊಂಡು ಕಟಿಂಗ್ ಶಾಪಿಗೆ ಹೋದಾಗೆ, ಅಂದರೆ ಸಲೂನಿಗೆ ಕರ್ಕೊಂಡು ಹೋಗಿದ್ರು ಲಾಸ್ಟ್ ಟೈಮು, ಸಲೂನಲ್ಲೇ ಮಾಡಿಸೋಣ ಅಂತ ಅವ್ರ ಪಪ್ಪ. ಅವನು ಸಿಕ್ಕಾಪಟ್ಟೆ ಹತ್ಕೊಂಡು ಅವ್ರಿಗೆ ಕಟಿಂಗ್ ಮಾಡೋರಿಗೆಲ್ಲ ಕೈಗೆ ಕಚ್ಚಿಬಿಟ್ಟಿದ್ದಾನೆ. ಸೊ ಅದಕ್ಕೆ ಅವರು ಬೇಡ ಅಂತಂದೇಳಿ ಮತ್ತೆ ಕರ್ಕೊಂಡು ಬಂದಿದ್ದಾರೆ ವಾಪಸ್ಸು. ಸೊ ನಾವಿವಾಗ ಪ್ಲ್ಯಾನ್ ಮಾಡಿಕೊಂಡು ಅವನನ್ನು ಕರ್ಕೊಂಡು ಇಲ್ಲೇ ನಮ್ಮನೆ ಎದುರುಗಡೆನೇ ಕಟಿಂಗ್ ಶಾಪೇ ಇತ್ತು.
ಅಪ್ಪು
ಸೊ ಅಲ್ಲೇ ನಾನೇ ಹೋಗಿ ನಾನು ಹಿಡ್ಕೊಂಡು ಕೂತ್ಕೊಂಡಿದ್ದೆ.
ಚಿನ್ನು
ಬಟ್ ಆದ್ರೂ ಅವನಿಗೆ ಬಗ್ಸೋಕ್ಕೆ ಯಾರಿಗೂ ಆಗೋದಿಲ್ಲ ನನ್ನ ಬಿಟ್ಟರೆ.
ಡ್ಯಾನ್ಸ್ ಬೀಳ್ತಾನ ತೆಗೀರಪ್ಪ.
ಅಷ್ಟು ಏನು ಸಿಕ್ಕಾಪಟ್ಟೆ ಹಠಮಾರಿ ಅಂತ ಹೇಳ್ತಾರಲ್ಲ, ಆ ಥರ ಅವನು.
ಅವ್ರು ಬಂದು ಸ್ಟಾರ್ಟ್ ಮಾಡಿ.
ಅಂದರೆ ಅವನಿಗೆ ಈಗ ಟ್ರಿಮ್ ಮಷಿನ್ ಇರುತ್ತಲ್ಲ, ಸೊ ಆ ಮಷಿನ್ ಸೌಂಡಿಗೆ ಅವನು ಸಿಕ್ಕಾಪಟ್ಟೆ ಹೆದ್ರ್ಕೊತಿದ್ದ.
ಕುಂದ್ರರು ಟ್ರಿಪ್ ಅಂದ್ರೆ ಮುಗೀತು. ಮೆಲ್ಲಕ್ ಬಿದ್ದಿದ್ದಿ ಸರಿ.
ಅದೇ ಸೌಂಡಿಗೆ ಅವನು ಅಳ್ತು ಅಳು ಅಳು ಅಳ್ತಿದ್ದ, ಸಖತ್ ಅಳ್ತಿದ್ದ. ಸೊ ನಾನು ಹಿಡ್ಕೊಂಡು ಹೆಂಗೋ ಸಮಾಧಾನ ಮಾಡಿಕೊಂಡು ಮಾಡಿಸ್ಕೊಂಡು ಫೈನಲಾಗಿ ಹೆಂಗೆಂಗೋ ಆಗಿಬಿಟ್ಟಿತ್ತು.
ಗೇಟ್ ಹಾಕಿ, ಗೇಟ್ ಹಾಕಿ.
ಆಮೇಲೆ ಫೈನಲ್ ಒಂದು ಲುಕ್ ಕೊಡಿ ಅಂತಂದು ಹೇಳಿ ಈ ಥರ ಮಾಡಿಸಿದ್ವಿ.
ಮಯ್ಯೋ, ನಿನ್ನ ಹೇರ್ ಸ್ಟೈಲ್ ತೋರ್ಸು, ಕಟಿಂಗ್ ತೋರ್ಸು.
ಬಟ್ ಅದು ನನಗೇನು ಇಷ್ಟ ಆಗಲಿಲ್ಲ ಈ ಥರ ಹೇರ್ ಸ್ಟೈಲು. ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನಗೆ ತಿಳಿಸಿ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತಂದೇಳಿ. ನಿಜವಾಗ್ಲೂ ನನಗಂತೂ ಇಷ್ಟ ಆಗಲಿಲ್ಲ, ಅವ್ರ ಅಪ್ಪಂಗೆ ಇಷ್ಟ ಆಗಿದೆ, ನನಗೆ ಇಷ್ಟ ಆಗಲಿಲ್ಲ. ನಾನು ಜಸ್ಟ್ ಸೈಡಿಗೆ ಅಷ್ಟೇ ತಗ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವನಿಗೆ ಬಟ್ ಈ ಥರ ಆಗಿಬಿಡ್ತು. ಅವನು ತುಂಬಾ ಒದ್ದಾಡ್ತಾ ಇದ್ದ, ಅದು ಹೆಂಗೆಂಗೋ ಆಗಿಬಿಟ್ಟಿತ್ತು.
ಏಯ್ ನೋ, ಬೇಡ ಬೇಡ ಬೇಡ, ಹುಳ ಐತೆ ಅದ್ರಾಗೆ.
ಬಟ್ ಫೈನಲ್ ಲುಕ್ಕು ಏನೋ ಒಂದು ಚೆನ್ನಾಗಿ ಕೊಡಬೇಕಂತಂದೇಳಿ ಈ ಥರ ಒಂದು ಸ್ಟೈಲ್ ಮಾಡಿಕೊಟ್ರು.
ತೂ ಕಿತ್ಕೊಡು ಒಂದು.
ಆ್ಯಂಡ್ ಈವನ್ ಅವನಿಗೆ ತುಳಸಿ ಅಂದರೆ ತುಂಬಾ ಇಷ್ಟ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ.
ಈ ಕಡೆ ಹೋಗು, ಈ ಕಡೆ ಬಾ, ಆ ಕಡೆ ಬಾ, ಕಸ ಐತೆ ನಡಿ ಆ ಕಡೆ,
ತುಳಸಿ ತಿಂದ್ಕೊಂಡೇ ಅವ್ನು ಜೀವನ ಮಾಡ್ತಾನೆ, ಹಂಗೆ ಅಷ್ಟಕ್ಕೊಂದು ಇಷ್ಟ ಅವನಿಗೆ ತುಳಸಿ ಅಂದರೆ.
ನಡಿ ಆ ಕಡೆ, ಕಸ ತುಳಿಬಾರ್ದು ಮಯ್ಯೋ.
ಎಷ್ಟು ಜಗಳ ಮಾಡಿಕೊಂಡು ಹತ್ಕೊಂಡೆಲ್ಲ ಇಸ್ಕೊಂಡು ಇಸ್ಕೊಂಡು ತಿಂತಾನೆ ಅವನು, ಅಷ್ಟು ಇಷ್ಟ ಅವನಿಗೆ ತುಳಸಿ ಅಂದರೆ. ತುಳಸಿ ನೋಡಿದರೆ ಬಿಡೋದೇ ಇಲ್ಲ.
ಇಲ್ಲಿ ಕುಚ್ಚು ಬಾ, ಇಲ್ಲಿ ಕುಚ್ಚು ಬಾ, ವಿಡಿಯೋ ಮಾಡ್ತೀನಿ.
ಮತ್ತು ಯಾವುದೇ ಸೊಪ್ಪು ತರಕಾರಿ ಅದೆಲ್ಲ ಚೆನ್ನಾಗಿ ತಿಂತಾನೆ ಅವನು. ಅದೊಂದು ನನಗೆ ತುಂಬಾ ತುಂಬ ಇಷ್ಟ ಅವನಲ್ಲಿ. ತುಳಸಿ ಅಂದರೆ ನಿಜವಾಗ್ಲೂ ತುಂಬ ಇಷ್ಟ, ತುಂಬ ಪಂಚಪ್ರಾಣ ಅವನಿಗೆ ತುಳಸಿ ತಿನ್ನೋದಂದರೆ.
ಇಲ್ಲಿ ಕೆಳಗೆ, ಇಲ್ಲಿ ಇಲ್ಲಿ.
ಕೆಳಕಡಿ ಅಯ್ಯ ಬಡ್ಸ್ಕೊಂತಿ ಬಿಡು
ಯಾವ ಮಕ್ಕಳು ನೋಡಿಲ್ಲ ಅಷ್ಟೊಂದು ತಿನ್ನೋದು, ಬಟ್ ಇವನು ತುಂಬಾ ತಿಂತಾನೆ.
ಬಿಡು. ಇಲ್ಲ.
ಅವ್ನು ಮನೇಲಿದ್ದಾಗ ಯಾವ ಥರ ಇರ್ತಾನೆ, ಹೇಗೆಲ್ಲ ಮಾಡ್ತಾನೆ ಅಂತಂದೇಳಿ, ಅವನ ಆ್ಯಕ್ಟಿವಿಟಿ ಹೇಗಿರುತ್ತೆ ಅಂತಂದು ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ನಾನು ಇಷ್ಟೊಂದೆಲ್ಲ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ತೆಗೆದಿರೋದು.
ಪಪ್ಪು ಕೊಡು ಮತ್ತೆ, ಮಮ್ಮ ಪಪ್ಪು ಕೊಡು ಮತ್ತೆ.
ಆ್ಯಕ್ಚುಲಿ ಇದು three day three days vlog ಆಗಿರುತ್ತೆ.
ಮತ್ತೆ ಏನು ಏನು ಯಾರ ಮಗ ನೀನು? ಅಮ್ಮ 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 ಅನ್ನು ಮತ್ತೆ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.
ಅಮ್ಮ ಅಮ್ಮ ಅನ್ನು. ಅಮ್ಮ ಅನ್ನು.
Thank you for watching.
ಯಾರು?
ಅಮ್ಮ ಅಂದ್ರೆ ಅಷ್ಟೇ ಮಾಡೋದು, ಅಮ್ಮ ಅಂದ್ರೆ ಅಷ್ಟೇ ಮಾಡೋದು.